ಓಕೆ, ಸೊ ಈಗ ನಾವು ಸಾಮಾನ್ಯವಾಗಿ ಇಂಗ್ಲೀಷು ಕಲಿಬೇಕಾದ್ರೆ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳಿದ್ದೆ, ಕೆಲವುದನ್ನೆಲ್ಲ ಹೇಳಿದ್ದೆ, ಸಿಂಪಲ್ ಇದನ್ನೆಲ್ಲ ಹೇಳಿದ್ದೆ. I, you, we, they, he, she, it, subject pronouns, ನಾನು, ನೀನು, ನಾವು ಯಾವ ಎಲ್ಲಿಂದ ನಾವು ಸೆಂಟೆನ್ಸ್ ಮಾಡ್ತೀವಿ. ಓಕೆ, ಸೊ ನನ್ನ ಬಗ್ಗೆ ನಾನು, ನೀನು, ಅವನು, ಅವಳು, ಅದು, ಇದು, ಅವರು, ಇವರು, ಅವಳು, ಇವಳು, ಅವನು, ಇವನು, ಇವೆಲ್ಲ ಬರುತ್ತೆ. ಸೊ ಇದನ್ನ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡ್ತೀವಿ ಒಂದು. ಓಕೆ, ಅದಕ್ಕೆ ನಾವು ಸಬ್ಜೆಕ್ಟ್ ಪ್ರೊನೌನ್ಸ್ ಅಂತೀವಿ. ಲೈಕ್ ನಾವು ಸರ್ವನಾಮ ಅದು. ಓಕೆ, ಅದಾದಮೇಲೆ ಒಂದೊಂದು ವರ್ಡ್ ತೊಗೊಂಡು ಯಾವುದಾದ್ರೂ ಒಂದು ಪದ ತಗೊಂಡು ನಾವು ಅದರಿಂದ ಸೆಂಟೆನ್ಸ್ ಮಾಡಬೇಕು, ರೈಟ್? ಸೊ ಈಗ ಬೇಸಿಕ್ಲಿ ನಾವೇನು ಮಾಡಬೇಕು ಅಂದರೆ, ನಮಗೆ ಮನೆಯಲ್ಲಿ ತುಂಬ ಪರಿಚಿತವಾದಂತಹ ವಸ್ತುಗಳು. Okay, so what we are doing today is everyday actions. Everyday actions ಅಂದರೆ ಪ್ರತಿನಿತ್ಯ ನಾವು ಮಾಡುವಂತಹ ಕ್ರಿಯಾಪದಗಳು. ಓಕೆ, ಸೊ ಹೇಗೆ, ಯಾವುದ್ರ ಜೊತೆಗೆ? So see, learning simple sentences with objects. Learning simple sentences with objects ಅಂದರೆ ಕಾಂಬಿನೇಷನ್, ಆಬ್ಜೆಕ್ಟ್ ಕಾಂಬಿನೇಷನ್. ಈಗ ಉದಾಹರಣೆಗೆ ನಮ್ಮ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ವಸ್ತುಗಳನ್ನು ನೀವು ಇಂಗ್ಲೀಷಲ್ಲಿ ಹೇಳೋಕ್ಕಾದರೆ, ಉದಾಹರಣೆಗೆ ಇವಾಗೆಲ್ಲ ಕೆಲವುದು ಆಲ್ಮೋಸ್ಟ್ ಎಲ್ಲ ವಸ್ತುಗಳು ಮನೆಯಲ್ಲಿರುವಂಥದ್ದು ಇಂಗ್ಲೀಷಲ್ಲಿ ಹೇಳ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಹೇಳ್ಬೋದು. ಉದಾಹರಣೆಗೆ ನೋಡಿ, ಡೋರ್, ನೋಡಿ door, book, fan, light, bed, bottle, towel, bag, ಇದೆಲ್ಲ ಪದಗಳು ಇಂಗ್ಲೀಷಲ್ಲೇ ಇದೆ. ಅದನ್ನು ಇಂಗ್ಲೀಷಲ್ಲೇ ನಾವು ಬಳಸ್ತೀವಿ ಅಲ್ವಾ? ಇದನ್ನು ಯಾರಾದರೂ ಕನ್ನಡದಲ್ಲಿ ಬಳಸ್ತೀರಾ? ಚೀಲ ಒಂದು ಬಳಸ್ಬೋದು, ಟವಲ್ ಬಾಟ್ಲಿಗೆ ಬಾಟ್ಲಿ ಅಂತ ಹೇಳ್ತೀವಿ, ಬೆಡ್ಡಿಗೆ ಹಾಸಿಗೆ ಅಂತ ಹೇಳ್ಬೋದು. ಬಟ್ ಕಾಮನಾಗಿ ಬೆಡ್, ಲೈಟಿಗೆ ಬೆಳಕು ಅಂತ ಹೇಳ್ತೀರಾ ಯಾರಾದರೂ? ಇಲ್ಲ. ಫ್ಯಾನಿಗೆ ಫ್ಯಾನೇ ಹೇಳ್ತೀವಿ, ಬುಕ್ಕಿಗೆ ಪುಸ್ತಕ ಅಂತಲೂ ಹೇಳ್ತೀವಿ, ಡೋರ್ಗೆ ಬಾಗಿಲು ಹೇಳ್ತೀವಿ. ಬಟ್ ಕಾಮನಾಗಿ ಇದನ್ನು ಯೂಸ್ ಮಾಡ್ತೀವಿ. ಡೋರ್ ಹಾಕು ಅಲ್ವಾ, ಆ ಬುಕ್ ಕೊಡು, ಫ್ಯಾನ್ ಆನ್ ಮಾಡು, ಲೈಟ್ ಹಾಕು, ಬೆಡ್ ಸರಿ ಮಾಡು, ಬಾಟ್ಲಲ್ಲಿ ನೀರು ತುಂಬಿಸು, ಟವಲ್ ಕೊಡು, ಬ್ಯಾಗ್ ತಗೋ, ರೈಟ್? ಸೊ ಇವೆಲ್ಲ ಕಾಮನ್ ವರ್ಡ್ಸು. ಸೊ ನಮಗೆ ಗೊತ್ತಿರೋ ಪದಗಳು ಇಂಗ್ಲೀಷಲ್ಲಿ ನಿಮಗೆ ಯಾವುದ್ಯಾವುದು ಪದಗಳ ಹೆಸರು ಗೊತ್ತು, ಓಕೆ, ಆ ಪದಗಳನ್ನು ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡ್ಬೋದು. ಅದಕ್ಕೆ ಇನ್ನೂ ನೋಡಿ, ಇಲ್ಲಿ ಸಾಕಷ್ಟು ಮನೆಯಲ್ಲಿ ಬ ಬಳಸುವಂಥ ನಾವು ಪದಗಳನ್ನ ಎಲ್ಲದನ್ನೂ ನೀವು ತೊಗೋಬೋದು. ಈಗ ನೋಡಿ, ನಾನಿಲ್ಲಿ ಸ್ವಲ್ಪ ವರ್ಡ್ಸ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಡೋರ್, ಬುಕ್ ಇವೆಲ್ಲ ಆಯ್ತಲ್ಲ, cup, chair, phone, table, window, shoes, mirror, clock. Okay, so ಇನ್ನೂ ಸಾಕಷ್ಟು ವರ್ಡ್ಸ್ ಇದ್ದಾವೆ. ಈ ವಿಶ್ ಇದನ್ನು ಇದು ನಮ್ಮ ಕಣ್ಣಿಗೆ ಕಾಣುವಂಥ ವಸ್ತುಗಳು. ನೀವು ಫಸ್ಟ್ ಲ್ಯಾಂಗ್ವೇಜ್ ಕಲಿಬೇಕಾದ್ರೆ ನಿಮ್ಮ ಕಣ್ಣಿಗೆ ಏನು ಕಾಣುತ್ತೆ ಅದ್ರ ಬಗ್ಗೆ ನಿಮಗೆ ಹೇಳಲಿಕ್ಕೆ ಗೊತ್ತಾಗಬೇಕು. ನಮ್ಮ ಕಣ್ಣಿಗೀಗ ಮನೆಯಲ್ಲಿ ಒಂದು ಫೋನು ಅಥವಾ ಟಿ ವಿ ಅಥವಾ ಏನು ಇವೆಲ್ಲ ಇವೆಲ್ಲ ವಸ್ತುಗಳು ಕಣ್ಣಿಗೆ ಕಾಣ್ತವೆ. ಅದರ ಬಗ್ಗೆ ಹೇಳಕ್ಕೆ ನಿಮಗೆ ಗೊತ್ತಿರಬೇಕು. ಅದರಿಂದ ಏನು ಉಪಯೋಗ, ಅದನ್ನು ನಾವು ಯಾವುದಕ್ಕೆ ಕನೆಕ್ಟ್ ಮಾಡ್ಬೋದು, ಇವೆಲ್ಲ ಯಾವ್ಯಾವುದಕ್ಕೆ ಕನೆಕ್ಟ್ ಮಾಡ್ಬೋದು ಅಂತ ಅಟ್ಲೀಸ್ಟ್ ಒಂದು ಫೈವ್ ಸೆಂಟೆನ್ಸ್ ನಮಗೆ ಹೇಳೋಕ್ಕೆ ಗೊತ್ತಿರಬೇಕು. ಓಕೆ, ಸೊ ಇಲ್ಲಿ ನೋಡಿ, ಕಪ್ ಅಂದರೆ ಕಪ್ ಅಂತಲೇ ಹೇಳ್ತೀವಿ. ಕಪ್ಪಿಗೆ ಏನಾದರೂ ಕನ್ನಡದಲ್ಲಿ ಹೇಳಿದ್ರೆ ಲೋಟ ಅಂತ ಹೇಳ್ತೀವಿ, ಅಥವಾ ಕಪ್ಪಿಗೆ ಲೋಟ ಅಂತ ಹೇಳಲ್ಲ, ಟಂಬ್ಲರಿಗೆ ಲೋಟ ಅಂತ ಹೇಳ್ತೀವಿ. ಚೇರ್, ಚೇರಿಗೆ ಕುರ್ಚಿ, ಫೋನಿಗೆ ಫೋನ್, ಫೋನಿಗೆ ದೂರವಾಣಿ ಅಂತ ಹೇಳ್ಬೋದು, ರೈಟ್? ಟೇಬಲ್ಗೆ ಮೇಜು, ವಿಂಡೋ ಕಿಟಕಿ, ಶೂ ಶೂಗಳು, ಶೂಗೆ ಏನಾದರೂ ಬೂಟು, ಬೂಟು ಅಂತ ಪದ ಇದೆ, ರೈಟ್? ಮಿರರ್ ಕನ್ನಡಿ, ಕ್ಲಾಕ್ ಗಡಿಯಾರ. ಸೊ ಇವೆಲ್ಲ ಮನೆಯಲ್ಲಿರೋ ವಸ್ತುಗಳು. ಓಕೆ, ಆಲ್ಮೋಸ್ಟ್ ನಿಮಗೆ ಇದನ್ನು ಇದು ಇಂಗ್ಲೀಷಲ್ಲಿ ಗೊತ್ತು, ಆದರೆ ಇದಕ್ಕೆ ಕನೆಕ್ಟ್ ಮಾಡೋಕ್ಕೆ ನಿಮಗೆ ಬೇರೆ ಪದ ಗೊತ್ತಾ? ಗೊತ್ತಿಲ್ಲ, ರೈಟ್? ಸೊ ಅದನ್ನು ಏನು ಮಾಡಬೇಕು ಅಂದರೆ ಅದನ್ನೇ ನಾವು ಕಲಿಬೇಕಾಗಿರೋದು. ಓಕೆ, ಸೊ ಒಂದಷ್ಟು ಪದಗಳಿದ್ದಾವೆ ನೋಡಿ ಇಲ್ಲಿ, ಇದೆಲ್ಲ ವರ್ಡ್ಸನ್ನು ನೋಡ್ಕೊಳ್ಳಿ. ಈಗ ನಾವೇನು ಮಾಡಬೇಕು ಅಂದರೆ ವರ್ಬ್ ಆಬ್ಜೆಕ್ಟ್ ಕಾಂಬಿನೇಷನ್ಸ್ ಅಂದರೆ ಸ್ಮಾಲ್ ಫ್ರೇಸ್, ಸಣ್ಣ ಸಣ್ಣ ಸೆಂಟೆನ್ಸ್ಗಳು. ಸಣ್ಣ ಸೆಂಟೆನ್ಸ್ ಅಲ್ಲ, ಆ್ಯಕ್ಚುಲಿ ಇದು ಫ್ರೇಸ್ ಅಂತ ಹೇಳ್ತೀವಿ. ಈಗ ನಾನು ಹೇಳಿದ್ನಲ್ಲ, ಡೋರ್, ಬಾಗಿಲು, ಬಾಗಿಲು ಅಂತಿದೆ. ಬಾಗಿಲನ್ನು ಏನು ಮಾಡ್ಬೋದು, ಬಾಗಿಲಿಗೆ ಸಂಬಂಧಪಟ್ಟಂಥ ವಿಷಯಗಳೇನು, ಬಾಗಿಲನ್ನು ನಾವು ಈ ಸ ಕನ್ನಡದಲ್ಲಿ ಎಲ್ಲಿ ಬಳಸ್ತೀವಿ ಸೆಂಟೆನ್ಸಲ್ಲಿ, ಇದು ನಮಗೆ ಗೊತ್ತಾಗ್ಬಿಟ್ರೆ, ಅಲ್ಲ ಇದು ನಮಗೆ ಆಲ್ರೆಡಿ ಗೊತ್ತಿದೆ, ಅಂದರೆ ಇದನ್ನು ಇಂಗ್ಲೀಷಲ್ಲಿ ನಮಗೆ ಗೊತ್ತಾಗ್ಬಿಟ್ರೆ, ಸೊ ಬಾಗಿಲನ್ನು ಸೆಂಟೆನ್ಸಲ್ಲಿ ಕನ್ನಡದಲ್ಲಿ ಎಲ್ಲೆಲ್ಲಿ ಬಳಸ್ತೀವಿ. ಉದಾಹರಣೆಗೆ ನೋಡಿ, ಬಾಗಿಲು ತೆರೆ ಅಥವಾ ಬಾಗಿಲು ತೆಗಿ, ಓಪನ್ the door. So ಇವೆಲ್ಲ ಸಿಂಪಲ್, ಇದೆಲ್ಲ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. Open the door, open the window, ಇವೆಲ್ಲ ಗೊತ್ತು. ಆದರೆ ಕೆಲವು ಪದಗಳು ಗೊತ್ತಿರಲ್ವಲ್ಲ. ಓಕೆ, ಸೊ ಇಲ್ಲಿ ನೋಡಿ, ಫಸ್ಟು ಡೋರ್ನ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡೋದಾದರೆ ಓಪನ್ the door. ಇಲ್ಲಿ ದ ಯಾಕೆ ಬಂತು? ಸಿ, the ಅಂತ ನಾವು ಇಂಗ್ಲೀಷಲ್ಲಿ ಎ ಅಥವಾ ಅ ಅಂತ ಹೇಳಿದ್ರೆ ಅದು ಒಂದು ಅಂತ ಆಗುತ್ತೆ. ಒಂದು ಬಾಗಿಲು ತೆಗಿ ಅಂತ ಹೇಳೋದಾದರೆ ಓಪನ್ ಅ ಡೋರ್ ಅಂತಾಗುತ್ತೆ. ಬಟ್ ಒಂದು ಬಾಗಿಲು ತೆಗಿ ಅಂತ ಹೇಳ್ತೀವಾ? ಇಲ್ಲ, ನಮಗೆ ಆಲ್ರೆಡಿ ಬಾಗಿಲಲ್ಲಿದೆ ಅಂತ ಗೊತ್ತು, ಆ ಬಾಗಿಲು ತೆಗಿ ಅಂತಲೇ ಹೇಳ್ತೀವಿ, ರೈಟ್? ಸೊ ಹಾಗಾಗಿ ನಾವು ಇಲ್ಲಿ ದ ಅಂತ ಯೂಸ್ ಮಾಡ್ತೀವಿ ಸ್ಪೆಸಿಫಿಕ್ ಆಗಿ ಹೇಳಲಿಕ್ಕೆ. ಇದ್ರ ಬಗ್ಗೆ ಪಾಠನೇ ಇದೆ, ಆರ್ಟಿಕಲ್ಸ್ ಅಂತ ಪಾಠ ಇದೆ, the a an ಪಾಠ ಇದೆ, ಅದು ಅಲ್ಲಿ ನೋಡೋಣ. ಬಟ್ ಇಲ್ಲಿ ಜಸ್ಟ್ ಕಾಮನ್ ಆಗಿ ಜನರಲ್ ಆಗಿ ತಿಳ್ಕೊಳ್ಳಿ, ನಿಮಗೆ ಅದು ಬಾಯಿಗೂ ಬರಬೇಕು. ನೀವು ಇಲ್ಲಿ ಬೋರ್ಡಲ್ಲಿ ನೋಡಿದ ತಕ್ಷಣ ಅದನ್ನೊಂದು ನಾಲ್ಕು ಸಲ ಹೇಳಬೇಕು. ಓಕೆ, ಸೊ ಇಲ್ಲಿ ಡೋರ್ನ ಕನೆಕ್ಟ್ ಮಾಡ್ತಾ ಇರೋದು ಇಲ್ಲಿ open the door, open the door, ಬಾಗಿಲು ತೆಗೆ, ಬಾಗಿಲು ತೆಗಿ, ಅದು ಬಾಗಿಲು ತೆರೆಯು, ಹೆಂಗೆ ಬೇಕಾದ್ರೆ ಹೇಳ್ಬೋದು. ಆಮೇಲೆ ಇನ್ನೊಂದು, ದಯವಿಟ್ಟು ನಾವು ಕನ್ನಡದಲ್ಲಿ ಅದರ ಮೀನಿಂಗ್ ನೋಡಬೇಕಾದ್ರೆ ಆಡು ಭಾಷೆಯಲ್ಲೇ ನೀವು ಕನ್ನಡದಲ್ಲಿ ಮೀನಿಂಗ್ ತೊಗೊಳ್ಳಿ. ಗ್ರಾಂಥಿಕ ಭಾಷೆಯಲ್ಲಿ ಅಥವಾ ಪುಸ್ತಕದಲ್ಲಿ ಬರೆದಿರೋ ಥರ ಏನಾದರೂ ಇದ್ದರೆ ಅದನ್ನು ನಿಮ್ಮ ಆಡು ಭಾಷೆಗೆ, ಯಾಕೆಂದರೆ ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ಭಾಷೆ ಅದರದ್ದೇ ಆದ ಸ್ಲ್ಯಾಂಗ್ ಇದೆ. ಈಗ ಬೀದರಲ್ಲಿ ಮಾತಾಡೋ ಥರ ಕೆಳಗಡೆ ಮಂಗಳೂರಲ್ಲಿ ಮಾತಾಡೋದಿಲ್ಲ ಕನ್ನಡನ, ಅಲ್ವಾ? ಸೊ ನೀವು ಬೀದರ್ನವರಾದರೆ ನಿಮ್ಮ ಸ್ಲ್ಯಾಂಗ್ ಏನು, ಬಾಗಿಲು ತೆಗಿಲಿಕ್ಕೆ ಏನು ಹೇಳ್ತೀರಾ? ಬಾಗಿಲು ತೆಗಿ ಅಂತಲೇ ಹೇಳ್ತೀರಾ, ಬಾಗಿಲು ತೆರಿ ಅಂತ ಹೇಳ್ತೀರಾ, ಬಾಗಿಲು ಏನು ಹೇಳ್ತೀರಾ ಅದನ್ನೇ ನೀವು ಯೂಸ್ ಮಾಡಬೇಕು. ನೀವು ಆಡು ಭಾಷೆಯಲ್ಲಿ ಯಾವ ಥರ ಹೇಳ್ತೀರಾ, ಇಲ್ಲಿ ಕನ್ನಡದಲ್ಲಿ ಹೇಗಿರುತ್ತೆ ಅದೇ ಥರ ನೀವು ಹೇಳಬೇಕು ಅಂತಿಲ್ಲ. ನೀವು ಆಡು ಭಾಷೆಯಲ್ಲಿ ಯಾವ ಥರ ಇರುತ್ತೆ ಅದನ್ನು ಆ ಥರನೇ ಹೇಳಬೇಕು. ಯಾಕೆಂದರೆ ಕನ್ನಡದಲ್ಲಿ ಹೇಳಬೇಕಾದ್ರೆ, ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ನಮಗೆ ಕನ್ನಡದಲ್ಲಿ ಮೈಂಡಲ್ಲಿ ಇರಬೇಕಾ, ಆ ಸೆಂಟೆನ್ಸ್ ಕನ್ನಡದಲ್ಲಿ ಇರಬೇಕು. ಆ ಸೆಂಟೆನ್ಸ್ ಕನ್ನಡದಲ್ಲಿ ಬರ್ ಪುಸ್ತಕದಲ್ಲಿ ಬರೆದಿರೋ ಥರ ಇದ್ದರೆ ನಿಮಗೆ ಇಂಗ್ಲೀಷಲ್ಲಿ ಡೆಲಿವರ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಿಮ್ಮ ಆಡು ಭಾಷೆಯಲ್ಲೇ ನೀವು ಸೆಂಟೆನ್ಸನ್ನು ಕನ್ನಡದಲ್ಲಿ ಯೋಚನೆ ಮಾಡಿ ಆಮೇಲೆ ಇಂಗ್ಲೀಷಲ್ಲಿ ಅದನ್ನು ಹೇಳಬೇಕು. ಸೊ ಅದಕ್ಕೆ ಬೇಸಿಕಾಗಿ ನೀವೇನು ಮಾಡಬೇಕು ಅಂದರೆ, ಇಲ್ಲಿ ಕನ್ನಡದಲ್ಲಿ ಒಂದು ವೇಳೆ, ಇಲ್ಲಿ ಇಂಗ್ಲೀಷಲ್ಲಿ ಓಪನ್ the door, ಇದರ ಅರ್ಥ ಏನು? ಬಾಗಿಲು ತೆಗಿ. ನೀವು ಹೆಂಗೆ ಹೇಳ್ತೀರಾ ಮನೇಲಿ? ಬಾಗಿಲು ತೆಗಿ ಅಂತೀರಾ, ತೆರೆ ಅಂತೀರಾ, ಅಥವಾ ಬಾಗಿಲು ಇನ್ನೇನಾದರೂ ಹೇಳ್ತೀರಾ, ಅಥವಾ ಬಾಗಿಲಿಗೆ ಇನ್ನೇನಾದರೂ ಹೇಳ್ತೀರಾ? ಕದ, ಕದ ಅಂತ ಹೇಳ್ತೀವಿ, ಕದ ತೆಗಿ ಅಂತ ಹೇಳಲ್ವಾ? ಸೊ ಆ ಮನೆಯಲ್ಲಿ ಯಾವ ಥರ ಮಾತಾಡ್ತೀರಾ ಅದೇ ಥರ ಕನ್ನಡದಲ್ಲಿ ಇಲ್ಲಿ ನೀವು ಹೇಳಬೇಕು, ಬರೆಯೋದಲ್ಲ. ಓಕೆ, ರೈಟ್, ಓಕೆ. ನಾವು ಇಲ್ಲಿ ನೋಡಿ, ಓಪನ್ the door, ಬಾಗಿಲು ತೆಗಿ ಅಥವಾ ಕದ ತೆಗಿ. ಕ್ಲೋಸ್ the door, ಬಾಗಿಲನ್ನು ಮುಚ್ಚು ಅಥವಾ ಕದ ಮುಚ್ಚು. ಲಾಕ್ the door, lock ಮಾಡು, ಬಾಗಿಲು ಹಾಕು, ಚಿಲ್ಕ ಹಾಕು. ನಾಕ್ the door, ನಾಕ್ ಅಂದರೆ ಕದ ತಟ್ಟೋದು. Paint the door. So ಇನ್ನೂ ಬಾಗಿಲನ್ನಿಟ್ಕೊಂಡು ಇನ್ನೂ ಬಹಳಷ್ಟು ಸೆಂಟೆನ್ಸ್ ಮಾಡ್ಬೋದು ಅಲ್ವಾ, ಬಹಳಷ್ಟು ಫ್ರೇಸ್ ಮಾಡ್ಬೋದು, ಬಹಳಷ್ಟು ನೀವು ಕನೆಕ್ಟ್ ಮಾಡ್ಬೋದು ಬಾಗಿಲಿಗೆ ಸಂಬಂಧಪಟ್ಟಿದ್ದು ಅಲ್ವಾ. ಈಗ ಮನೆ ಕಟ್ಟಬೇಕಾದ್ರೆ ಬಾಗಿಲನ್ನು ಪರ್ಚೇಸ್ ಮಾಡಬೇಕು ಅಥವಾ ಬಾಗಿಲನ್ನು ಮಾಡಿಸ್ಬೇಕು, ಅದು ಬೇರೆ. ಸೊ ನಮಗೆ ಅಟ್ಲೀಸ್ಟ್ ಒಂದು ಫೈವ್ ಐದು ಕ್ರಿಯಾಪದಗಳು ಅಂದರೆ ಐದು ವರ್ಬ್ ವರ್ಡ್ಸನ್ನು ನೀವು ಕನೆಕ್ಟ್ ಮಾಡಿದ್ರೆ ಸಾಕು. ಡೋರಿಗೆ ಐದು ಪದಗಳನ್ನು ನೀವು ಕನೆಕ್ಟ್ ಮಾಡಬೇಕು. ಸೊ ಇಲ್ಲಿ ನಾವು ಯಾವುದಾದ್ರು ಪದನ ಕನೆಕ್ಟ್ ಮಾಡಿದ್ದೀವಿ. ಡೋರಿಗೆ ಓಪನ್, ಡೋರಿಗೆ ಕ್ಲೋಸ್, ಡೋರಿಗೆ ಲಾಕ್, ಡೋರಿಗೆ ನಾಕ್, ಡೋರಿಗೆ ಪೇಂಟ್. ಓಕೆ, ಸೊ ಇವೇ ನಮಗೆ ಬೇಕಾಗಿರೋದು. ನೀವು ಏನೇ ಮಾತಾಡಬೇಕಾದ್ರೂ ನಿಮಗೆ ಪದಗಳು ಗೊತ್ತಿರಬೇಕು. ಈಗ ಇಲ್ಲೇ ಗೊತ್ತಾಯ್ತಲ್ಲ ನಿಮಗೆ, ಓಪನ್ the door, ಇನ್ನೇನು ಕಲ್ತಿಲ್ಲ, ಡೋರ್ ಗೊತ್ತು ನಿಮಗೆ, ಓಪನ್ ಗೊತ್ತು. ಈಗ ಆಲ್ರೆಡಿ ನಿಮಗೆ ಸೆಂಟೆನ್ಸ್ ಗೊತ್ತಾಯಿತು. ಸೊ ಒಂದು ಸೆಂಟೆನ್ಸೇ ನೀವು ಮಾಡ್ದಂಗೆ ಈಗ ಓಪನ್ the door, ಯಾ ಅದು maybe it's a phrase, phrase ಇರ್ಬೋದು, but it is a sentence. ಬಾಗಿಲು ತೆರೆ ತೆರೆ ಬಾಗಿಲು ತೆಗಿ ಅಂತ ಹೇಳೋದೇ ಒಂದು ಸೆಂಟೆನ್ಸ್ ತಾನೆ, ನೀವು ಇನ್ನೊಬ್ರಿಗೆ ಹೇಳೋದು, that's called imperative sentence. Okay, so ಬೇರೆಯವ್ರಿಗೆ ನೀವು ಹೇಳ್ತಾ ಇರೋದು ಬಾಗಿಲು ತೆಗಿ ಅಂತ. ಸೊ ಇಲ್ಲೇ ನೀವೆಷ್ಟು ಐದು ಪದ, ಐದು ಸೆಂಟೆನ್ಸ್ ಕಲ್ತ್ರಿ. ಐದು ಸೆಂಟೆನ್ಸ್ ಕಲಿಬೇಕಾದ್ರೆ ನಮಗೆ ಎಷ್ಟು ಒಂದು ಪದ ಡೋರ್ ಇಟ್ಕೊಂಡು ನಾವು ಐದು ವರ್ಡ್ಸ್ ಗೊತ್ತಿರ್ಬೇಕು. ಐದು ವರ್ಡ್ಸ್ ಅಂದರೆ ಇದಕ್ಕೆ ನಾವು ಕ್ರಿಯಾಪದ ಅಂತ ಹೇಳ್ತೀವಿ. ಮಾಡುವಂಥದ್ದು, ನಾವು ಮಾಡುವಂತಹ ಆ್ಯಕ್ಷನ್, ನಾವು ಮಾಡುವಂತಹ ಕ್ರಿಯೆ, ಅದು ಕರೆಕ್ಟಾಗಿ ಗೊತ್ತಿದ್ದರೆ ಅವೆರಡನ್ನೂ ಕನೆಕ್ಟ್ ಮಾಡಿದಾಗ ಏನಾಗುತ್ತೆ, ಅದೇ ಒಂದು ಫ್ರೇಸ್ ಆಗುತ್ತೆ, and it might become a sentence too. Okay, so ಇಲ್ಲೇನಾಯಿತು ಗೊತ್ತಾಯ್ತಲ್ವಾ? So paint the door, ಬಾಗಿಲಿಗೆ ಬಣ್ಣ ಹಚ್ಚಿ. ಅಲ್ಲಿ ಇಲ್ಲಿ ಕೆಲವರಿಗೆ ಒಂದು ಡಿಫ್ರೆನ್ಸ್, ಒಂದು ಸಂದೇಹ ಬರ್ಬೋದು. ಪೇಂಟ್, ಪೇಂಟ್ ಅಂದರೆ ಬಣ್ಣ, ಆದರೆ ಇಂಗ್ಲೀಷಲ್ಲಿ ಬಣ್ಣ ಹಚ್ಚು ಅನ್ಲಿಕ್ಕೂ ಪೇಂಟ್, ಬರೀ ಬಣ್ಣಕ್ಕೂ ಪೇಂಟ್. ಇಂಗ್ಲೀಷಲ್ಲಿ ಈ ಥರದ್ದು ಬಹಳ ಪದಗಳಿದ್ದಾವೆ. ಓಕೆ, ಸ್ಲೀಪ್, ಸ್ಲೀಪ್ ಅಂದರೆ ನಿದ್ರೆ, ಸ್ಲೀಪ್ ಅಂದರೆ ನಿದ್ರೆ ಮಾಡು. ನಿದ್ರೆ ಮಾಡು ಅಂತ ಹೇಳೋದಕ್ಕೂ ಸ್ಲೀಪ್ ಅಂತಾನೆ, ನಿದ್ರೆ ಅನ್ಲಿಕ್ಕೂ ಸ್ಲೀಪ್ ಅಂತಾನೆ. ಇಂಗ್ಲೀಷಲ್ಲಿ ಈ ಥರ ಉದಾಹರಣೆಗೆ ವರ್ಕ್, ವರ್ಕ್ ಅನ್ಲಿಕ್ಕೆ ಪ ಕೆಲಸ ಅನ್ಲಿಕ್ಕೆ ವರ್ಕ್, ಕೆಲಸ ಮಾಡು ವರ್ಕ್. ಇಂಗ್ಲೀಷಲ್ಲಿ ಈ ಥರ ಪದಗಳು ತುಂಬ ಇದ್ದಾವೆ. ಸೊ ಹಾಗಾಗಿ ಕನ್ಫ್ಯೂಸ್ ಆಗಬೇಡಿ. ಪೇಂಟ್ the door, ಇಲ್ಲೇನಿದೆ? ಬಾಗಿಲಿಗೆ ಬಣ್ಣ ಹಚ್ಚಿ. ಸರ್ ಹಚ್ಚಿ ಎಲ್ಲಿ ಅಂತ ಹುಡುಕ್ತೀರಾ ಅಲ್ವಾ? ಬಣ್ಣ ಏನೋ ಅಲ್ಲಿದೆ, ಬಾಗಿಲು ಡೋರ್ ಇದೆ, ಹಚ್ಚಿ ಎಲ್ಲಿ? ಸೊ ಪೇಂಟ್ ಅನ್ನೋದೇ ಬಣ್ಣ ಹಚ್ಚಿ, ಬಣ್ಣ ಹಚ್ಚಿ ಬಾಗಿಲಿಗೆ. ಇನ್ನೊಂದು ಇಂಗ್ಲೀಷಲ್ಲಿ ಇಲ್ಲಿ ಏನು ವ್ಯತ್ಯಾಸ ನೋಡಿದಿರಲ್ವಾ? ಬಾಗಿಲು ಫಸ್ಟ್ ಬಂದಿದೆ, ಆಮೇಲೆ ಉಳಿದವು ಬಂದಿದೆ. ತೆರೆ, ಮುಚ್ಚು, ಲಾಕ್ ಮಾಡು, ತಟ್ ಏನಿದು ತಟ್ ತಟ್ಟಿನ ಹಾಂ ತಟ್ಟಿ, ಬಣ್ಣ ಹಚ್ಚಿ. ಸೊ ಇವು ಕ್ರಿಯಾಪದಗಳು ಈ ಕಡೆ ಬಂದಿದ್ದಾವೆ. This is the major difference between English and Kannada language. ಅಂದರೆ ಅದಲು ಬದಲಾಗುತ್ತೆ, ಆ ಕಡೆ ಈ ಕಡೆ ಆಗುತ್ತೆ. ನೀವಿಲ್ಲಿ ಡೋ the door open ಅಂತ ಹೇಳೋಕ್ಕಾಗಲ್ಲ, the the door close ಹೇಳೋಕ್ಕಾಗಲ್ಲ, the door lock ಆಗಲ್ಲ. ಏನು ಹೇಳಬೇಕು ನೀವು? ಫಸ್ಟು ಕ್ರಿಯಾಪದನೇ ಹೇಳಬೇಕು. ನಾವು ಕ್ರಿಯಾಪದ ಹೇಳ್ತೀವಾ? ಇಲ್ಲ. ಕ್ರಿಯಾಪದ ಅಂದರೆ ನಾವು ಮಾಡುವಂತಹ ಆ್ಯಕ್ಷನ್. ಸೊ ಇದು ತೆರೆ ಲಾಸ್ಟಿಗೆ ಬಂದಿದೆ. ಹೇಳ್ಬೋದು ತೆಗಿ ಬಾಗಿಲನ್ನು, ರೈಟ್? ಹೇಳ್ತೀವಿ, ಕಾಮನ್ ಆಗಿ ಹೇಳ್ತೀವಿ. ಸೊ ಕನ್ನಡದಲ್ಲಿ ಅದಲು ಬದಲು ಮಾಡ್ಬೋದು ಆ ಕಡೆ ಈ ಕಡೆ, ಇಂಗ್ಲೀಷಲ್ಲಿ ಆಗಲ್ಲ. ತೆಗಿ ಬಾಗಿಲನ್ನು, ಮುಚ್ಚು ಬಾಗಿಲನ್ನು, ಲಾಕ್ ಮಾಡು ಬಾಗಿಲನ್ನು, ತಟ್ಟು ಬಾಗಿಲನ್ನು, ಬಣ್ಣ ಹಚ್ಚು ಬಾಗಿಲಿಗೆ ಆಗತ್ತೆ. ಇಂಗ್ಲೀಷಲ್ಲಿ ಹಂಗಾಗೋದಿಲ್ಲ. ಇಂಗ್ಲೀಷಲ್ಲಿ ಫಸ್ಟ್ ನಾವು ಅದಕ್ಕೊಂದು ಆರ್ಡ್ರ್ ಇದೆ, ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತ ಆರ್ಡ್ರ್ ಇದೆ. ಆ ಆರ್ಡ್ರಲ್ಲೇ ನಾವು ಹೇಳಬೇಕು ಅದನ್ನು. ಸೊ ಬೇಸಿಕಲಿ ಈಗ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಜಸ್ಟ್ ನೀವು ತಿಳ್ಕೊಳ್ಳಿ ಇದನ್ನು, ಫ್ರೇಸಸ್ ನೀವು ಬಾಯ್ಪಾಠ ಮಾಡಬೇಕು, ಬೇರೆ ದಾರಿ ಇಲ್ಲ. ಬಾಯ್ಪಾಠ ಅಂದರೆ ನೀವು ಪದೇ ಪದೇ ಹೇಳಬೇಕಷ್ಟೆ. ಈಗ ಇದು ನಿಮಗೆ ಆ ಇದೇನಿದು ಗೊತ್ತು ಬಿಡು ಅಂತ ಹೇಳ್ಬೋದು. ಬಟ್ ಬೇರೆ ಫ್ರೇಸಸ್ಸು ಎಲ್ಲ ವಸ್ತುಗಳು ಯಾ ನಿಮ್ಮ ಕಣ್ಣಿಗೆ ಯಾವ್ದು ಕಾಣಿಸುತ್ತೆ ಆ ವಸ್ತುವಿಗೆ ಅಟ್ಲೀಸ್ಟ್ ಇನ್ನೊಂದು ಪದ ಕನೆಕ್ಟ್ ಮಾಡೋಕ್ಕೆ ನಿಮಗೆ ಗೊತ್ತಿರಲೇಬೇಕು, ಅಟ್ಲೀಸ್ಟ್ ಒಂದು ಈ ಬೇಸಿಕ್ ಲೆವೆಲಲ್ಲಿ. ಬೇಸಿಕ್ ಅಂದರೆ ಈ ಒಂದು ವಾರದಲ್ಲಿ ನಿಮಗೆ ನಿಮ್ಮ ಕಣ್ಣಿಗೆ ಕಾಣೋ ವಸ್ತುಗಳು ವಸ್ತುಗಳ ಜೊತೆಗೆ ಇದು ಟಿ ವಿ, ಟಿ ವಿಗೇನು ಟಿ ವಿ ನೋಡ್ತೀವಿ. ಸೊ ಟಿ ವಿ ನೋಡುವುದು, ನೋಡುವುದು ಅನ್ನೋಕ್ಕೆ ಇಂಗ್ಲೀಷಲ್ಲಿ ವಾಚ್ ಅಂತ ಹೇಳ್ತೀವಿ. So watch, watch T V, T V ನೋಡು, ಅದು ಗೊತ್ತಿರಬೇಕು. ಎರಡು ಮೂರು ದಿನದಲ್ಲಿ ನಿಮಗೆ ಒಂದಷ್ಟು ಪದಗಳು ಗೊತ್ತಿರಬೇಕು. ನಿಮ್ಮ ಕಣ್ಣಿಗೆ ಏನೇ ಕಾಣಲಿ ಮನೆಯಲ್ಲಿ ಅದೆಲ್ಲದಕ್ಕೂ ನೀವು ಪದನ ಜೋಡಿಸ್ಲಿಕ್ಕೆ ಗೊತ್ತಾಗಬೇಕು ನಿಮಗೆ ಪದಗಳು. ಓಕೆ, ಸೊ ಇಲ್ಲಿ ನೋಡಿ, ನೆಕ್ಸ್ಟ್ ಬುಕ್, ಪುಸ್ತಕ.
ಬುಕ್. ಬುಕ್ಕಿಗೆ ಸಂಬಂಧಪಟ್ಟಂತೆ ಕೆಲವು ಬಹಳಷ್ಟಿದ್ದಾವೆ. ಏನು? ರೀಡ್, ರೀಡ್ the book, ಪುಸ್ತಕ ಓದು. ರೈಟ್ ಇನ್ the book, ಪುಸ್ತಕದಲ್ಲಿ ಬರೆ. ಸೊ ಇಲ್ಲಿ ನೋಡಿ ಕೆಲವುದು ಎಕ್ಸ್ಟ್ರಾ ಬರ್ಬೋದು, ಇನ್ ಅಂತಿದೆ. ರೈಟ್ the book ಅಲ್ಲ, ರೈಟ್ the book ಅಂದರೆ ಪುಸ್ತಕವನ್ನು ಬರೆ, ಪುಸ್ತಕ ಬರಿ. ಓಕೆ, ಪುಸ್ತಕ ಯಾರು ಬರೀತಾರೆ? ಲೇಖಕರು ಬರೀತಾರೆ. ಬಟ್ ಪುಸ್ತಕದಲ್ಲಿ ಯಾರ್ಯಾರು ಬರಿತೀವಿ? ಎಲ್ಲರೂ ಬರೀತಾರೆ, ರೈಟ್? ಹಾಗಾಗಿ ರೈಟ್ ಇನ್ the book, ಪುಸ್ತಕದಲ್ಲಿ ಬರೆ. ಬಾರೋ the book, ಬಾರೋ ಅಂದರೆ ಸಾಲ ತಗೊಳ್ಳೋದು, ಸಾಲ ಅಂತಲ್ಲ, ಬಾರೋ ಅಂದರೆ ಒಬ್ಬರ ಪುಸ್ತಕವನ್ನು ಇನ್ನೊಬ್ಬರು ತೊಗೊಂಡು ಮತ್ತೆ ವಾಪಸ್ ಕೊಡೋದಕ್ಕೆ ಬಾರೋ ಅಂತ ಹೇಳೋದು. Okay, borrow the book. Buy the book, buy the book, ಪುಸ್ತಕವನ್ನು ಖರೀದಿಸು. ಟೇಕ್ the book, ಪುಸ್ತಕವನ್ನು ತಗೋ. ಇನ್ನು ಬಹಳಷ್ಟು ಸೇರಿಸ್ಬೋದು, ಬಟ್ ಜಸ್ಟ್ ನಾನು ಐದು ಎಕ್ಸಾಂಪಲ್ ತೊಗೊಂಡಿದ್ದೀನಿ ಅಷ್ಟೆ. ಓಕೆ, ಪುಸ್ತಕವನ್ನು ಕೊಡ್ಬೋದು, ಗಿವ್ the book. ಪುಸ್ತಕವನ್ನು ಇನ್ನೇನು ಏನು ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಬೈಂಡ್ ಮಾಡ್ಬೋದು, ಅಥವಾ ಪುಸ್ತಕವನ್ನು ಅಲ್ಲಿಡು, ಪುಸ್ತಕವನ್ನು ಬ್ಯಾಗಲ್ಲಿಡು, ರೈಟ್? ಸೊ ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನಾವು ತಿಳ್ಕೊಂಡು ಅದಕ್ಕೆ ಆ ವರ್ಡ್ಸನ್ನು ಸಹ ನಾವು ಕಲಿಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ಫ್ಯಾನ್. ಫ್ಯಾನ್ ಇದೆ. ಫ್ಯಾನಿಗೆ ಯಾವುದೆಲ್ಲ ಸೆಂಟೆನ್ಸ್ ಬರುತ್ತೆ ನೋಡಿ. ಫ್ಯಾನನ್ನು ಇಟ್ಕೊಂಡು ನಾವು ಏನೇನು ಸೆಂಟೆನ್ಸ್ ಮಾಡ್ಬೋದು? ಫ್ಯಾನ್ ಆನ್ ಮಾಡಿ, ಟರ್ನ್ ಆನ್ the fan. ಕೆಲವುದು ಕನ್ನಡದಲ್ಲಿ ಪದಗಳು ಹೇಗಿರುತ್ತೆ ಹಾಗೇ ಇರಬೇಕು ಅಂತಿಲ್ಲ. ಕನ್ನಡದಲ್ಲಿ ಆನ್ ಮಾಡಿ, ಕನ್ನಡದಲ್ಲಿ ಏನು ಬರುತ್ತೆ ಅದಕ್ಕೆ ನೀವು ಎಕ್ಸಾಕ್ಟ್ ಟ್ರಾನ್ಸ್ಲೇಷನ್ ಇರುತ್ತೆ ಅಂತಿಲ್ಲ, ಸ್ವಲ್ಪ ಚೇಂಜಸ್ ಇರ್ಬೋದು. ಈಗ ನಾನು ಹೇಳಿದ್ನಲ್ಲ, ಪೇಂಟ್ the ಏನಿತ್ತಲ್ಲಿ, ಪೇಂಟ್ the ಡೋ, ಬಣ್ಣ ಹಚ್ಚು. ಸೊ ಹಚ್ಚು ಅನ್ನೋದಿಲ್ಲ ಅಲ್ಲಿ, ಪೇಂಟ್ ಅನ್ನೋದೇ ಒಂದಿದು ಕ್ರಿಯಾಪದ, ರೈಟ್? ಹಾಗೆ ಕೆಲವುದೆಲ್ಲ ಸ್ವಲ್ಪ ಚೇಂಜಸ್ ಇರುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ನೀವು. ಇಲ್ಲಿ ನೋಡಿ, turn on the fan, turn on the fan ಅಂದರೆ ಏನರ್ಥ? ಫ್ಯಾನ್ ಆನ್ ಮಾಡಿ. ಸೊ ನೀವು ಅನ್ಕೋಬೋದು ಇಲ್ಲಿ ಮಾಡಿ ಅನ್ನೋದಿಲ್ವಲ್ಲ, ಮಾಡಿ ಮಾಡು ಅನ್ಲಿಕ್ಕೆ ಡೂ ಅಂತಲ್ವಾ, ಮಾಡಿ ಮಾಡಿ ಅನ್ಲಿಕ್ಕೆ do, do ಬರೋದಿಲ್ಲ ಅಲ್ಲಿ. ಓಕೆ, ಸೊ ಕ್ರಿಯಾಪದನೇ ಮಾಡು ಅಂತ ಹೇಳುತ್ತೆ ಇಂಗ್ಲೀಷಲ್ಲಿ. ಅದರಲ್ಲಿ ಟರ್ನ್, ಟರ್ನ್ ಅಂದರೆ ತಿರುಗಿಸು ಅಂತ ಆಗುತ್ತೆ. Okay, turn on the fan, turn on the fan ಅಂದರೆ ಸ್ವಿಚ್ ಆನ್ the fan ಅಂತ ಅರ್ಥ, ಅಂದರೆ ಫ್ಯಾನನ್ನು ಆನ್ ಮಾಡು ಅಂತ ಅರ್ಥ. Turn on, turn off. Okay, so these are called phrasal verbs. ಈ ಥರದ್ದು ಇಂಗ್ಲೀಷಲ್ಲಿ ಬಹಳಷ್ಟು ಪದಗಳಿದ್ದಾವೆ. ಅದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಂಡು ಇದು ಹಿಂಗಿದೆ. ಟರ್ನ್ ಅಂದರೆ ತಿರುಗೋದು, ಅಂದರೆ ಫ್ಯಾನ್ ಹತ್ರ ಹೋಗಿ ತಿರುಗಬೇಕು ಅಂತ ನಾವು ತಿರುಗಬೇಕು ಅಂತಲ್ಲ. ಟರ್ನ್ ಆನ್ the fan ಅಂದರೆ ಫ್ಯಾನ್ ಹತ್ರ ಹೋಗಿ ತಿರುಗು ಅಂತಲ್ಲ, ಫ್ಯಾನನ್ನು ಆನ್ ಮಾಡು ಅಂದರೆ ಫ್ಯಾನನ್ನು ತಿರುಗೋ ಹಾಗೆ ಮಾಡು ಅಂತ ಅರ್ಥ. ಟರ್ನ್ ಆಫ್ the fan, ಫ್ಯಾನನ್ನು ಆಫ್ ಮಾಡು. ಸೊ ಈ ಥರದ ಪದಗಳು ನಿಮಗೆ ಗೊತ್ತಿರಬೇಕು. ಕ್ಲೀನ್ the fan ಇದು ಗೊತ್ತು, ಏನು? ಕ್ಲೀನ್ ಅಂದರೆ ಕ್ಲೀನ್ ಮಾಡು. ರಿಪೇರ್ the fan, ಫ್ಯಾನನ್ನು ರಿಪೇರಿ ಮಾಡು. Adjust the fan, adjust the fan ಅಂದರೆ ರೆಗ್ಯುಲೇಟರ್ ಅಡ್ಜಸ್ಟ್ ಮಾಡೋದು, ಸ್ಪೀಡ್ ಅಡ್ಜಸ್ಟ್ ಮಾಡೋದು. ಓಕೆ, ಆ ಮೀನಿಂಗ್ ಬರುತ್ತೆ. ಸೊ ಇವೆಲ್ಲ ಮನೆಯಲ್ಲಿ ಕಾಮನ್ ಆಗಿ ಬಳಸುವಂಥ ಸೆಂಟೆನ್ಸ್ಗಳು. ನಾವು ಫಸ್ಟ್ ಇಲ್ಲಿಂದಲೇ ಸ್ಟಾರ್ಟ್ ಆಗಬೇಕು. ಮನೇಲಿ ಏನು ಕಣ್ಣಿಗೆ ಕಾಣುತ್ತೆ ಅದನ್ನು ಇನ್ನೊಂದು ಇನ್ನೊಂದು ಪದಕ್ಕೆ ಕನೆಕ್ಟ್ ಮಾಡೋಕ್ಕಾಗುತ್ತಾ ಅದನ್ನು ನೋಡಿ. ಓಕೆ, ಆಲ್ಮೋಸ್ಟ್ ನಿಮಗೆ ಕೆಲವು ವರ್ಡ್ಸ್ ಎಲ್ಲ ಗೊತ್ತಿರ್ಬೋದು ಇದರಲ್ಲಿ, ಬಟ್ ಸ್ಟಿಲ್ ಅದನ್ನು ನಾವು ಫಸ್ಟಿಂದಲೇ ಸ್ಟಾರ್ಟ್ ಮಾಡಬೇಕು. ಲೈಟ್, ಫ್ಯಾನ್ ಆಯಿತು, ಲೈಟ್. ಲೈಟ್ ಅಂದರೆ ಬಲ್ಬ್ ಅಂತಲೇ ತಗೊಳ್ಳಿ, ಅಥವಾ ಲೈಟ್ ಅಂದರೆ ಬೆಳಕು. Turn on the light. ಬೆಳಕಿಲ್ಲ, ಕತ್ತಲೆ ಇರುತ್ತೆ ರೂಮಲ್ಲಿ, ಏನು ಹೇಳ್ತೀರಾ ನೀವು? Turn on the light, it's dark here, turn on the light. Okay, ಆಮೇಲೆ ಎಲ್ಲ ಹೊರಗಡೆ ಹೋಗ್ಬೇಕಾದ್ರೆ turn off the lights, turn off the light, ಲೈಟನ್ನು ಆಫ್ ಮಾಡು. Turn off the light, switch off the light ಅಂತ ಹೇಳ್ಬೋದು. ಆಫ್ the light ಅಂತ ಹೇಳೋಕ್ಕಾಗಲ್ಲ, ಬರೀ ಆಫ್ the light ಅಂತ ಹೇಳೋಕ್ಕಾಗಲ್ಲ. ಆಫ್ ಮಾಡು ಅದಾಗೋದಿಲ್ಲ. Turn off, turn on, switch off, switch on. Fix the light. So fix ಅಂದರೆ ಎರಡು ಮೀನಿಂಗ್ ಇದೆ ಇಂಗ್ಲೀಷಲ್ಲಿ. ಫಿಕ್ಸ್ ಅಂದರೆ ಒಂದು ಫಿಕ್ಸ್ ಮಾಡೋದು, ಅಂದರೆ ಫಿಕ್ಸ್ ಎಲ್ಲಾದರೂ ಫಿಕ್ಸ್ ಮಾಡೋದು, ಅಥವಾ ಸರಿಪಡಿಸುವುದು. ಅದು ಅರ್ಥ ಮಾಡ್ಕೊಳ್ಳಿ. ಫಿಕ್ಸ್ ಅಂದರೆ ಎರಡು ಮೀನಿಂಗ್ ಇದೆ, ಸರಿಪಡಿಸುವುದು ಒಂದು, ಆಮೇಲೆ ಫಿಕ್ಸ್ ಮಾಡೋದೊಂದು. ಸೊ ಫಿಕ್ಸ್ the light, ಇದರ ಮೀನಿಂಗು ಬೆಳಕನ್ನು ಸರಿಪಡಿಸಿ ಅಥವಾ ಬೆಳಕನ್ನು ಫಿಕ್ಸ್ ಮಾಡಿ ಅಂತಲೂ ಆಗುತ್ತೆ. Okay, change the light bulb, change the light bulb, light ಬಲ್ಬನ್ನು change ಮಾಡಿ. ಸೊ ಈ ಥರದ್ದು ಸುಮಾರು ನಿಮಗೆ ಸಾವಿರಕ್ಕಿಂತ ಮೇಲೆ ಫ್ರೇಸಸ್ ಗೊತ್ತಿರಬೇಕು. ಓಕೆ, ಅದು ಪ್ರಾಕ್ಟೀಸ್ ಮೂಲಕ ಬರುತ್ತೆ. ಆಮೇಲೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೋಬೇಕು ನೀವು, ಯಾಕೆಂದರೆ ಇದು ಬೆ ಇದೆಲ್ಲ ಕಾಮನ್ ಆಗಿ ಅದರಲ್ಲಿ ಅರ್ಧ ನಿಮ್ಮ ಇಮ್ಯಾಜಿನೇಷನಲ್ಲಿ ಬರುತ್ತೆ. ನಿಮ್ಮ ಕಣ್ಣೆದುರಿಗೆ ವಸ್ತುಗಳಿರ್ತವೆ, ನಮ್ಮ ಕಣ್ಣೆದುರಿಗೆ ಇಲ್ಲದೇ ಇರೋದು ನಮಗೆ ವರ್ಡ್ಸು ನೆನಪಲ್ಲಿ ಇಟ್ಕೊಳ್ಳೋದು ಕಷ್ಟ ಇರ್ಬೋದು. ನೀವೇನಾದರೂ ಯಾವುದ್ರ ಬಗ್ಗೆ ಏನಾದರೂ ಹೇಳಬೇಕಾದ್ರೆ ನಮ್ಮ ಕಣ್ಣು ಕಣ್ಣೆದುರಿಗಿದ್ದರೆ ಕಣ್ಣೆದುರಿಗಿರೋದು ವಸ್ತುದ ಹೆಸರು ನೆನಪಾಗುತ್ತೆ ಬೇಗ. ಓಕೆ, ಕಣ್ಣೆದುರಿಗೆ ಇಲ್ಲದೆ ಇರುವಂಥದ್ದು ಅದ್ರ ಬಗ್ಗೆ ಏನಾದರೂ ಅಭಿಪ್ರಾಯ ಹೇಳಿ ಅಂತ ಹೇಳಿದಾಗ ನೀವು ಇಮ್ಯಾಜಿನ್ ಮಾಡ್ಕೋಬೇಕಾಗುತ್ತೆ, ನೀವು ಕಲ್ಪನೆ ಮಾಡ್ಕೋಬೇಕಾಗುತ್ತೆ ಅಲ್ವಾ? ಹಾಗಾಗಿ ಫ್ರೇಸಸ್ ನಾವು ಮನೆಯಲ್ಲಿರುವಂಥ ವಸ್ತುಗಳನ್ನ ಇಟ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿ ಮತ್ತೆ ಮನೆಯಿಂದ ಹೊರಗಡೆ ಹೋಗಬೇಕು.